Hi everyone, welcome back to our channel. ನಾವೆಲ್ಲ ಬೆಂಗಳೂರು ವಿಧಾನಸೌಧ ನೋಡೋದಕ್ಕೆ ಬಂದಿದ್ದೀವಿ. ನಮ್ಮ ಶಾಲೆ ಮಕ್ಕಳನ್ನ ಕರ್ಕೊಂಡು ಕೆಂಗಲ್ ಹನುಮಂತಯ್ಯ ಅವರು ನಿರ್ಮಿಸಿದಂತಹ ಈ ಒಂದು ಕಟ್ಟಡವನ್ನ ನೋಡೋದಕ್ಕೆ ಬಂದಿದ್ದೀವಿ. ಬನ್ನಿ, ವಿಧಾನಸೌಧ ಯಾವ ರೀತಿ ಇದೆ ಅಂತ ಹೇಳಿ ನೋಡೋಣ. ಸಾಮಾನ್ಯವಾಗಿ ಎಲ್ಲ ಮಕ್ಕಳಿಗೂ ಸ್ಕೂಲ್ ಟ್ರಿಪ್ ಅಂದರೆ ತುಂಬಾ ಇಷ್ಟ. ಅದೇ ಥರ ನಮ್ಮ ಸ್ಕೂಲ್ ಮಕ್ಕಳಿಗೂ ಅಷ್ಟೇ, ಟ್ರಿಪ್ ಅಂತ ಹೇಳಿದ್ರೆ ತುಂಬಾ ಖುಷಿ. ಸ್ಟೂಡೆಂಟ್ಸ್ ಜೊತೆ ಟ್ರಿಪ್ ಹೋಗ್ತಾ ಇದ್ದರೆ ನಾವು ಕೂಡ ನಮ್ಮ ಚೈಲ್ಡ್ಹುಡ್ ಡೇಸ್ನ ನೆನ್ಪು ಮಾಡ್ಕೊಂಡಂಗೆ ಆಗುತ್ತೆ. ನಾವು ಆವಾಗ ಟ್ರಿಪ್ ಹೋಗ್ತಿದ್ವಿಲ್ಲ, ಬಟ್ ಲಕ್ಕಿಲಿ ಇವಾಗ ಟೀಚರ್ಸ್ ಆಗಿರೋದ್ರಿಂದ ನಾವು ಮತ್ತು ಸ್ಟೂಡೆಂಟ್ಸ್ ಜೊತೆ ಟ್ರಿಪ್ ಹೋಗ್ಬೋದು. ನಮ್ಮ ಸ್ಕೂಲಿಂದ ನಾವು ಶೈಕ್ಷಣಿಕ ಪ್ರವಾಸಕ್ಕಾಗಿ ಮಕ್ಕಳನ್ನ ನಾವು ಬೆಂಗಳೂರಿನಲ್ಲಿರ್ತಕ್ಕಂಥ ವಿಧಾನಸೌಧ ನೋಡೋದಕ್ಕೆ, ಹಾಗೆಯೇ ನೆಹರು ತಾರಾಲಯವನ್ನು ನೋಡೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ತುಮಕೂರಿಂದ ಬೆಂಗಳೂರು ಹತ್ರನೇ ಇದ್ದಿದ್ದರಿಂದ ನಾವು ಬೆಳಗ್ಗೆ ಒಂದು 7:30 ಅಷ್ಟೊತ್ತಿಗೆ ತುಮಕೂರನ್ನ ಬಿಟ್ವಿ. ಇನ್ನು ಬೆಂಗಳೂರಿಗೆ ಹೋಗ್ತಾ ಬಸ್ಸಲ್ಲಿ ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿದ್ರು, ಹಾಡು ಹೇಳ್ತಾಯಿದ್ರು, ಡ್ಯಾನ್ಸ್ ಮಾಡ್ತಾಯಿದ್ರು. ಹಾಗೆ ಎಲ್ಲ ಫ್ರೆಂಡ್ಸ್ ಜೊತೆ ಅವ್ರಿಗೆ ಔಟಿಂಗ್ ಹೋಗ್ತಾ ಇದ್ದೀನಿ ಅನ್ನೋದೇ ಖುಷಿ. ಸೊ ಮಕ್ಕಳಿಗೆ ಎಜುಕೇಷನ್ ಎಷ್ಟು ಮುಖ್ಯ ಆಗಿರುತ್ತೋ ಅಷ್ಟೇ ಶೈಕ್ಷಣಿಕ ಚಟುವಟಿಕೆಗಳಿಂದ ಆಚೆ ಏನೇನಿರುತ್ತೋ ಎಂಟರ್ಟೈನ್ಮೆಂಟ್ ಅದು ಕೂಡ ಬೇಕಾಗಿರುತ್ತೆ ಅವರಿಗೆ. ಸೊ ಹಾಗಾಗಿ ಎಲ್ಲ ಸ್ಟೂಡೆಂಟ್ಸ್ ಮುಖದಲ್ಲೂ ನೋಡ್ಬೋದು ಇಲ್ಲಿ ನೀವು ಎಷ್ಟು ಖುಷಿ ಇದೆ ಅಂತ ಹೇಳಿ. ಹಾಗೆ ಸುಮಾರು ಸ್ಟೂಡೆಂಟ್ಸ್ ವಿಧಾನಸೌಧ ನೋಡಿರಲಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇರೋದು. ಹಾಗೆ ವಿಧಾನಸೌಧ ನೋಡಬೇಕು ಅಂತ ಹೇಳಿದ್ರೆ ನಾವು ಯಾವಾಗ ಬೇಕೋ ಆವಾಗ ಹೋದರೆ ಸಾಧ್ಯ ಇಲ್ಲ. ಈ ರೀತಿ ಸ್ಕೂಲ್ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇರೋದ್ರಿಂದ ಮುಂಚೆನೇ ನಾವು ಪರ್ಮಿಷನ್ ತೊಗೋಬೇಕಾಗತ್ತೆ. ಸೊ ಈ ರೀತಿ ನಾವು ಕೂಡ ಅನುಮತಿಯನ್ನು ಪಡೆದುಕೊಂಡು ಒಂದು ದಿನಾಂಕವನ್ನು ಫಿಕ್ಸ್ ಮಾಡಿಕೊಂಡು ನಮ್ಮ ಶಾಲೆ ಎಲ್ಲ ಮಕ್ಕಳನ್ನು ಕರ್ಕೊಂಡು ವಿಧಾನಸೌಧಕ್ಕೆ ಹೋಗ್ತಾ ಇದ್ದೀವಿ. ಆ ಎಲ್ಲ ಮಕ್ಕಳು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು ಬಸ್ಸಲ್ಲಿ. ಇನ್ನೇನು ಕೆಲವೇ ಕೆಲವು ಹೊತ್ತಲ್ಲಿ ನಾವು ವಿಧಾನಸೌಧನ ರೀಚ್ ಆಗಿಬಿಡ್ತೀವಿ. ಬನ್ನಿ, ವಿಧಾನಸೌಧ ಹೇಗಿದೆ ಹಾಗೆ ಅದರ ಇತಿಹಾಸ ಏನು ಅಂತ ಹೇಳಿ ನೋಡೋಣ. ವಿಧಾನಸೌಧದ ಇತಿಹಾಸವನ್ನು ನೋಡೋದಾದರೆ, ವಿಧಾನಸೌಧ ಕರ್ನಾಟಕದ ವಿಧಾನಮಂಡಲದ ಸಭೆ ನಡೀತಕ್ಕಂಥ ಕಟ್ಟಡ. ಇದನ್ನು ನಿರ್ಮಾಣ ಮಾಡಿದ್ದು ಮಾಜಿ ಮುಖ್ಯಮಂತ್ರಿ ಕೆಂಗಲ್ ಹನುಮಂತಯ್ಯನವರು. ವಿಧಾನಸೌಧಕ್ಕೆ 1951 ಜುಲೈ 13ನೇ ತಾರೀಕು ಅವತ್ತಿನ ಪ್ರಧಾನಮಂತ್ರಿಯಾಗಿದ್ದಂತಹ ಜವಾಹರ್ಲಾಲ್ ನೆಹರೂರವರು ಶಂಕುಸ್ಥಾಪನೆಯನ್ನು ಮಾಡಿದ್ರು. ಇನ್ನು 1952ರಲ್ಲಿ ಪ್ರಾರಂಭವಾದಂತಹ ಕಟ್ಟಡ ನಿರ್ಮಾಣ ಕಾರ್ಯ ಪೂರ್ಣಗೊಳ್ಳೋದಕ್ಕೆ ಬರೋಬ್ಬರಿ 4 ವರ್ಷಗಳೇ ಬೇಕಾಯಿತು. ಸುಮಾರು 5,000ಕ್ಕೂ ಹೆಚ್ಚು ಜನ ಕೆಲಸಗಾರರು ಈ ವಿಧಾನಸೌಧವನ್ನು ಕಟ್ತಕ್ಕಂತಹ ಕೆಲಸದಲ್ಲಿ ಪಾಲ್ಗೊಂಡಿದ್ದರು. ರಾಜ್ಯ ಸಾರ್ವಜನಿಕ ಕಾರ್ಯಗಳ ಇಲಾಖೆಯಲ್ಲಿ ಮುಖ್ಯ ಎಂಜಿನಿಯರ್ ಹಾಗೆ ವಾಸ್ತುಶಿಲ್ಪಿಯಾಗಿದ್ದಂತಹ ಮಾಣಿಕ್ಯಂ ಅನ್ನೋರು ಈ ಒಂದು ಕಟ್ಟಡ ನಿರ್ಮಾಣದ ಉಸ್ತುವಾರಿಯನ್ನು ನೋಡಿಕೊಂಡ್ರು. ಹಾಗೆ ಈ ವಿಧಾನಸೌಧದ ಶೈಲಿ ಯಾವ ರೀತಿಯಾಗಿದೆ ಅಂತ ಹೇಳಿ ನೋಡೋದಾದರೆ, ಮೈಸೂರು ದ್ರಾವಿಡ ಶೈಲಿ ಅಂತ ಹೇಳಿ ಹೇಳ್ಬೋದು. ಹಾಗೆಯೇ ಇಂಡೋ ಸಾರ್ಸನಿಕ್ ಮತ್ತು ದ್ರಾವಿಡ ಶೈಲಿಯಲ್ಲಿರ್ತಕ್ಕಂಥ ಹಲವಾರು ಅಂಶಗಳು ಕೂಡ ಈ ವಿಧಾನಸೌಧದಲ್ಲಿ ಅಡಗಿದೆ. ಹಾಗೆಯೇ ಆಗಿನ ಕಾಲದಲ್ಲಿದ್ದಂತಹ ಸೆಂಟ್ರಲ್ ಜೈಲುಗಳ ಖೈದಿಗಳನ್ನು ಕರೆಸ್ಬಿಟ್ಟು ಈ ವಿಧಾನಸೌಧವನ್ನು ಕಟ್ಟಿದ್ರು ಅಂತ ಹೇಳಿ ಕೂಡ ಪ್ರತೀತಿ ಇದೆ. ಹಾಗೆ.
ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಭಾಗಗಳಲ್ಲಿ ಈ ವಿಧಾನಸೌಧಕ್ಕೆ ಪ್ರವೇಶ ದ್ವಾರಗಳಿದೆ. ಹಾಗೆ ಎತ್ತರವಾದಂತಹ ಕೆತ್ತನೆ ಉಳ್ಳಂತಹ ಕಂಬಗಳನ್ನು ನಾವು ಇಲ್ಲಿ ನೋಡ್ಬೋದು. ವಿಧಾನಸೌಧಕ್ಕೆ ಇದೊಂದು ಮೆರುಗು ಅಂತಾನೆ ಹೇಳ್ಬೋದು. ಹಾಗೆಯೇ ಕಟ್ಟಡದ ಮೇಲ್ಭಾಗದಲ್ಲಿ ಕಣ್ಸೆಳಿತಕ್ಕಂತಹ ಗೋಪುರ ಇರೋದನ್ನು ಕೂಡ ನಾವು ನೋಡ್ತೀವಿ. ಹಾಗೆ ಗೋಪುರದ ಮೇಲ್ಭಾಗದಲ್ಲಿ ಚಿತ್ತಾರದ ಮಧ್ಯೆ ಅಶೋಕ ಸ್ತಂಭವನ್ನು ಸ್ಥಾಪಿಸಲಾಗಿದೆ. ಹಾಗೆ ಈ ಗೋಪುರ ಏನಿದೆಯಲ್ವಾ, ಇದು ಇಂಡೋ ಇಸ್ಲಾಮಿಕ್ ಅಂಶಗಳನ್ನು ಒಳಗೊಂಡಿದೆ. ಹಾಗೆ ಆಯತಾಕಾರದಲ್ಲಿ ನಿರ್ಮಿಸಲಾದಂತಹ ಕಟ್ಟಡದ ಒಳಭಾಗದಲ್ಲೂ ಕೂಡ ಸಾಕಷ್ಟು ಗಾಳಿ ಬೆಳಕು ಇರೋ ಥರ ವ್ಯವಸ್ಥೆಯನ್ನು ಮಾಡಲಾಗಿದೆ. ಹಾಗೆ ವಿಧಾನಸೌಧ ಬಾಗಿಲುಗಳು, ಕಿಟಕಿಗಳಾಗಿರ್ಬೋದು, ಇವುಗಳಿಗೆ ಹುಣಸೂರು ತೇಗವನ್ನು ಬಳಕೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಆಗಿನ ಕಾಲದಲ್ಲಿ ಈ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿದ್ರು ಕೂಡ ಇಂದಿಗೂ ಕೂಡ ಅದು ಕಳೆಗುಂದಿಲ್ಲ ಅಂತಾನೆ ಹೇಳ್ಬೋದು. ಹಾಗೆ ಸುಮಾರು 700 ಅಡಿ ಉದ್ದ ಹಾಗೆ 350 ಅಡಿ ಅಗಲವನ್ನು ಹೊಂದಿರತಕ್ಕಂತಹ ವಿಧಾನಸೌಧದಲ್ಲಿ ಟೋಟಲ್ ಆಗಿ 4 ಮಹಡಿಗಳಿದೆ. ಇನ್ನು ಫಸ್ಟ್ ಫ್ಲೋರಲ್ಲಿ ಏನಿದೆ ಅಂತ ಹೇಳಿ ನೋಡೋದಾದರೆ ವಿಧಾನಸಭೆ ಹಾಗೆ ವಿಧಾನ ಪರಿಷತ್ ಸಭಾಂಗಣಗಳು ವಿಶಾಲವಾಗಿದೆ. ದೊಡ್ಡದಾಗಿರ್ತಕ್ಕಂತಹ ಈ ಸಭಾಂಗಣದ ಮಧ್ಯದಲ್ಲಿ ಒಂದು ಕಂಬ ಇಲ್ಲದೆ ಇರ್ತಕ್ಕಂಥದ್ದೇ ಇದ್ರ ವಿಶೇಷತೆ. ಪ್ರತಿ ಮಹಡಿಲೂ ಕೂಡ 40ರಿಂದ 45 ಕೊಠಡಿಗಳಿದೆ. ಇನ್ನು ಮೂರನೇ ಮಹಡಿನಲ್ಲಿ ಕ್ಯಾಬಿನೆಟ್ ಹಾಲ್ ಹಾಗೆಯೇ ಕಾನ್ಫರೆನ್ಸ್ ಹಾಲ್ ಕೂಡ ಇದೆ. ವಿಧಾನಸೌಧ ನೋಡಿಕೊಂಡು ಆಚೆ ಬರ್ತಿದ್ದಂಗ್ಲೇ ಇಲ್ಲಿ ಒಂದು ಮೀಡಿಯಾದವರು ಇಂಟರ್ವ್ಯೂ ಮಾಡ್ತಾ ಇರೋದನ್ನು ಕೂಡ ನೋಡಿದ್ವಿ. ಇಲ್ಲಿ ಒಬ್ಬ ಪೊಲಿಟಿಷಿಯನ್ನ ಇಂಟರ್ವ್ಯೂ ಮಾಡ್ತಿದ್ದಾರೆ, ನೋಡ್ಬೋದು. ನಾವು ಟಿವಿಲೆಲ್ಲ ನೋಡಿರ್ತೀವಿ, ಬಟ್ ಆದರೆ ಇಲ್ಲಿ ಲೈವಲ್ಲಿ ನೋಡೋ ಅವಕಾಶ ಸಿಕ್ತು. ಇನ್ನು ಮಧ್ಯಾಹ್ನ ಆಗಿದ್ರಿಂದ ಹೊಟ್ಟೆ ಅಂತೂ ತುಂಬಾ ಹಸಿತಾ ಇತ್ತು. ಎಲ್ಲ ಮಕ್ಕಳು ಕೂಡ ರುಚಿ ರುಚಿಯಾದಂತಹ ಊಟವನ್ನು ಮಾಡಿದ್ರು. ಶಾಸಕರ ಭವನದ ಹತ್ತಿರ ಇರ್ತಕ್ಕಂಥ ಹೋಟೆಲಲ್ಲಿ ನಾವು ಫುಡ್ಗೆ ಆರ್ಡರ್ ಮಾಡಿದ್ವಿ. ಅಲ್ಲಿ ಎಲ್ಲ ಸ್ಟೂಡೆಂಟ್ಸ್ಗೂ ಜೋಳದ ರೊಟ್ಟಿ ಊಟ, ಚಪಾತಿ ಊಟ ಇತ್ತು. ಎಲ್ಲ ಮಕ್ಕಳು ಹೊಟ್ಟೆ ತುಂಬ ತಿಂದರು. ಇವಾಗ ನಮ್ಮ ನೆಕ್ಸ್ಟ್ ಪ್ಲ್ಯಾನ್ ಏನು ಅಂತ ಹೇಳಿದ್ರೆ ನೆಹರು ಪ್ಲಾನಿಟೋರಿಯಂಗೆ ಹೋಗ್ತಕ್ಕಂಥದ್ದು. ವಿಧಾನಸೌಧದಿಂದ ತುಂಬಾ ಹತ್ತಿರ ಇದೆ. ಇಲ್ಲಿಂದ ಸ್ವಲ್ಪ ಟೈಮಲ್ಲೇ ನಾವು ಅಲ್ಲಿಗೆ ಹೋಗ್ಬೋದು. ಅಲ್ಲಿ ಇವತ್ತು ಎಕ್ಸಿಬಿಷನ್ ಇತ್ತು, ಅದೇ ವಿಶೇಷತೆ. ಬನ್ನಿ, ಮಕ್ಕಳು ಯಾವ್ಯಾವ ರೀತಿಯ ಎಕ್ಸ್ಪೆರಿಮೆಂಟ್ಸ್ಗಳನ್ನೆಲ್ಲ ಅಲ್ಲಿ ಮಾಡಿದ್ರು ಅಂತ ಹೇಳಿ ನೋಡೋಣ. ಹಾಗೆಯೇ ನೆಹರು ತಾರಾಲಯದ ಒಳಗಡೆ ಯಾವ ರೀತಿ ಇದೆ ಅನ್ನೋದನ್ನು ಕೂಡ ನೋಡ್ತಾ ಹೋಗೋಣ ಈ ವಿಡಿಯೋನಲ್ಲಿ.
Which has been cut in different shapes, different sizes of U, the shape U. Each shape has a different length and width. I will strike each one with this rubber ball. So we can hear different musical notes. This is dependent on the property of sound frequency, the number of vibrations in 1 second. The frequency is inversely proportional to the length of the vibrating note. So if we strike the one which has a smaller
Leads to the formation of potassium manganate. Here we can observe that potassium permanganate is getting reduced to potassium manganate, and there is a reduction reaction taking place. So we can observe that, and yellowish brown color is
crystallization.
A trapezium is a type of quadrilateral which has a one pair of parallel sides and one pair of non-parallel sides. So we are here today to show you the
Because of the presence of potassium permanganate.
Some more potassium permanganate, the same thing happens.
The same thing will happen because this is an exothermic reaction which produces heat. You can touch it. Nothing happens. And it also produces sound.
So it's a track and the wheels can go by itself in the train track. It is how the matter. Can you see it alternately tilting left and right there? That is the reason. And when it has to turn right, when it has to turn right, it will tilt on its left side, and when it has to turn left, it will tilt on its right side. This is just a positive bell. Its tips are inside, so if you twist it, so these are opposite, these are facing outside. So even the forces acting on this will be outside. So this side.
These are the ferromagnetic materials. You can see it can be attracted towards the now observe properly. Which one was first? Last. You once again observe. Last. This plastic was first because plastic does not have any
Slightly higher pressure than the air outside it. With passage of time, the soap bubble sticks to the air inside it slowly pass out through the walls of the bubbles. Then, the soap bubble is gently transferred into the container of dry ice, that is solidified carbon dioxide.
Here, so before putting the object inside the water, I showed you I press this balloon, it comes back to its position again. So here the balloon is bulging. So when I put this object inside, the balloon goes inside. So because of the high pressure.
This happens because as the object goes deeper into the water, This plastic was first because plastic does not have any
That is the last one.
Slightly higher pressure than the air outside it. With passage of time, the soap bubble sticks to the air inside it slowly pass out through the walls of the bubbles. Then, the soap bubble is gently transferred into the container of dry ice, that is solidified carbon dioxide.
Here, so before putting the object inside the water, I showed you when I press this balloon, it comes back to its position again. So here the balloon is bulging. So when I put this object inside, the balloon goes inside. So because of the high pressure.
This happens because as the object goes deeper into the water,
That is the last one.
ಚೆನ್ನಾಗಿತ್ತು.
Do you want me to do one thing?
Yeah.
So here we are going to do an experiment. This experiment name is viscosity. Here in this beaker I have placed some glycerin and one drop of ink here. Same drop of ink I have placed it in and what?
You can hear a strong impulse. This is due to
We can see the much more scattering of light we can see, right? When we keep over here, we can see that it has changed the direction of light. See, it is still visible over here. So it means, so as I said that if it was over here, it is a single.
This is a battery. This is not connected. This is a light. Light source is hitting the concave lens from the.
It slowly burns and hydrogen,
Sodium nitrate, NaNO3. You can see
ಯಾವ್ದನ ಒಂದು
Here the color change. We get this solution for again some time. We get the using this solution.
ಇದೆಲ್ಲ Pani I want a spoon actually.
We observe
Demonstrate the force in your coils.
When I tap on this torch, we are from Begins Public School. Now we are going to demonstrate an experiment.
And pass current through it, you can see the magnet deflecting. It's due to the magnetic field produced here.
ನೋಡಿ ಈಗ ಆರೆಂಜ್
Yeah, I know.
Reflection ಅಲ್ಲ.
ಅದಕ್ಕಿಂತ ಸ್ಟ್ರಾಂಗ್ ಇದೆ ಅಲ್ಲ?
ಹಾ, ಎಕ್ಸಾಕ್ಟ್ಲಿ. ಈ ಲೈಟ್ ಈ ಲೈಟ್ಗಿಂತ ಸ್ಟ್ರಾಂಗ್ ಇದೆ. ಅದಕ್ಕೆ ಲೈಟ್ ಇದೆಯಲ್ಲ, ಇಲ್ಲಿರೋ ಲೈಟ್ ಈ ಲೈಟ್ ನ ಅಬ್ಸಾರ್ಬ್ ಮಾಡುತ್ತೆ. ಈಗ ಏನಾದ್ರೂ ಒಂದ್
Here we are not using any rubber type of
ಇದು ಕಾಮನ್ ಸಾಲ್ಟ್ ಮನೆಯಲ್ಲಿ.
Create a pattern like this.
Yes, lot of
This type of mechanics you have to know about rocks.
Good afternoon. Good afternoon. Myself Chintana and my co-partner is Raj. We are from Government Public School City. We study in grade 9. This both are the barriers made up of iron. It is made up of aluminum pipes. We have the aluminum pipes connected to the wires. These all are connected. When I press even a single wire, you can see all are moving. And make a transversal wave. In a transversal wave, the upper moving part
To its red hot position. If we keep the magnet near it is moving away from it. This is because the nichrome wire which is in
charging ಇಲ್ಲ.
ಪ್ಲಾನಿಟೋರಿಯಂನಲ್ಲಿ 4:30 ಶೋಗೆ ನಮ್ಮ ಟಿಕೆಟ್ಸ್ ಎಲ್ಲ ಬುಕ್ ಆಗಿತ್ತು. ಸೊ ಹಾಗಾಗಿ ಎಲ್ಲ ಸ್ಟೂಡೆಂಟ್ಸ್ಗಳು ಇನ್ನೇನು ಶೋ ಸ್ಟಾರ್ಟ್ ಆಗೋದಕ್ಕೆ ಅಂಥೇಳಿ ವೆಯ್ಟ್ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಅಕಾರ್ಡಿಂಗ್ ಟು ಸೀಟ್ ನಂಬರ್ ಕೂತ್ಕೊಂಡಿದ್ದಾರೆ. ಇನ್ನೇನು ಕೆಲವೇ ಕೆಲವು ಟೈಮಲ್ಲಿ ಶೋ ಸ್ಟಾರ್ಟ್ ಆಗ್ತಾ ಇದೆ. ನಿಜವಾಗ್ಲೂ ಇದಂತೂ ಅಮೇಝಿಂಗ್ ಆಗಿತ್ತು. ಬಟ್ ವಿಡಿಯೋ ತೊಗೊಳಕ್ಕಂತೂ ಎಲ್ಲೂ ಕೂಡ ಅಲೋ ಇಲ್ಲ, ಇದಿಷ್ಟು ಮಾತ್ರ ತೊಗೊಂಡಿರೋದಷ್ಟೇ. ಈ ರೀತಿ ನಮ್ಮ ಮಕ್ಕಳು ಇವತ್ತಿನ ದಿನ Bangalore vidhana sowda ಹಾಗೆಯೇ ನೆಹರು ಪ್ಲಾನಿಟೋರಿಯಂ ಮ್ಯೂಸಿಯಂ ಎರಡನ್ನು ನೋಡಿಬಿಟ್ಟು ಒಂದಷ್ಟು ಜ್ಞಾನವನ್ನು ಸಂಪಾದನೆ ಮಾಡಿದ್ದಾರೆ. ಸೊ ಈ ರೀತಿ ನಮ್ಮ ಟ್ರಿಪ್ ಇತ್ತು ಅಂತಲೇ ಹೇಳ್ಬೋದು. ಇನ್ನು ಮ್ಯೂಸಿಯಮಿಂದ ಆಚೆ ಬಂದ ತಕ್ಷಣ ನಾವು ಎಲ್ಲ ಮಕ್ಕಳು ಕೂಡ ತುಂಬಾ ಟಯರ್ಡ್ ಆಗಿಬಿಟ್ಟಿದ್ರು. ಎಲ್ಲ ಮಕ್ಕಳಿಗೂ ಸ್ನ್ಯಾಕ್ಸ್ ಕೊಟ್ಟು ಮತ್ತು ಅವರು ಸ್ವಲ್ಪ ರೆಸ್ಟ್ ಮಾಡಿದ್ಮೇಲೆ ನಾವು ವಾಪಸ್ ಮತ್ತೆ ತುಮಕೂರಿಗೆ ಬಂದ್ವಿ. ತುಮಕೂರಿಗೆ ಬಂದಾಗ ಒಂದು ಅರೌಂಡ್ 7:15 ಆಗಿತ್ತು. ಸೊ ಮಕ್ಕಳಂತೂ ಬರುವಾಗಲೂ ಕೂಡ ಸುಸ್ತಾಗಿದೆ ಅನ್ನೋದೇ ಇರಲಿಲ್ಲ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದರು. ಟೋಟಲಾಗಿ ಹೇಳಬೇಕಾದ್ರೆ ಟ್ರಿಪ್ ಅಂತೂ ತುಂಬಾ ತುಂಬಾ ಚೆನ್ನಾಗಿತ್ತು. Thank you so much for watching. Bye bye.